ಎಲ್ರಿಗೂ ನಮಸ್ಕಾರ. ಅಳ್ಬೇಡ ಅಂತ ಹೇಳ್ತೀರಾ. ಮೇ ಬಿ ನನಗೆ ಈ cinema ನೋಡಾದ್ಮೇಲೆ ಇದರಿಂದ ಆಚೆ ಬರೋಕೆ ಮೇ ಬಿ ಒಂದು 3 ಡೇಸ್ ಆಗ್ಬೋದು ಮೇ ಬಿ. ತುಂಬ ಚೆನ್ನಾಗಿದೆ. ಆ್ಯಂಡ್ I proudly ಸೇ, ನನ್ನ ಅಣ್ಣ ಒಂದು ಒಳ್ಳೆ ಮೂವಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಷ್ಟು ದಿನ ಅವರ ಎಲ್ಲ ಸಿನಿಮಾಗಿಂತ ತುಂಬ ಡಿಫ್ರೆಂಟ್ ಆಗಿದೆ that character, and very talented people ಎಲ್ಲರೂ ಸೇರಿ ಮಾಡಿರುವಂಥ cinema ತುಂಬ ಅದ್ಭುತವಾಗಿ ಬಂದಿದೆ. ಸೊನಾಲ್ ಅವರಾಗಿರ್ಬೋದು, ಶ್ರುತಿ ಅಮ್ಮ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಲಾಸ್ಟ್ಲಿ
ಹೋಗ್ಲಿ, ಹತ್ತು ಬಿಡು.
ಇಲ್ಲ, ಓಕೆ, ಅಳಲ್ಲ. ಆ್ಯಂಡ್ ತುಂಬ ಅದ್ಭುತವಾಗಿ, ನೋಡಿದವ್ರು ಕೂಡ ಒಂದು ನಾಲ್ಕು ಜನಕ್ಕೆ ನೀವೇ ಹೇಳ್ತೀರಾ, ಮೂವಿ ತುಂಬ ಚೆನ್ನಾಗಿದೆ, ಹೋಗಿ ನೋಡಿ ಅಂತ. ನಾನು ಇವಾಗ ನೋಡಿದ್ರು ಮತ್ತೆ ನೋಡ್ಬೇಕು ಅನಿಸ್ತಿದೆ. ಆದರೆ ಇವತ್ತು ಮತ್ತೆ ಅಳ್ಬಾರ್ದು ಅಂತ ಕಾಯ್ತಾ ಇದ್ದೀನಿ. ಆ್ಯಂಡ್ ಜೂನ್ 6 ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ. Thank you.
ಯಾಕೆಂದ್ರೆ ಈ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಸರ್ ಅವರ ಒಂದು ಆಕ್ಟಿಂಗ್ ಅಂತೂ ಎಕ್ಸ್ಟ್ರಾರ್ಡಿನರಿ ಇದೆ. ಯಾಕೆಂದ್ರೆ ಅದನ್ನ ನಾವು ಹೇಳಂಗಿಲ್ಲ. ಒಂದೇ ಒಂದು ಹೇಳೋದೇನಂದ್ರೆ, ಒಳ್ಳೆ cinema ಬಂದ್ರೆ ನೋಡ್ತಾರೆ ಅಂತ ಹೇಳ್ತೀರಾ. ಈ cinema ಹೆಂಗ್ ನೋಡ್ತಾರೆ ಅಂದ್ರೆ, ಥಿಯೇಟರ್ ಟಿಕೆಟ್ ಸಿಗಲ್ಲ ಕಾಲ್ ಅಷ್ಟು ಸೂಪರ್ ಆಗಿದೆ ಮೂವಿ. ಸೋನಾಲ್ ಮೇಡಮ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಲಾವಿದರಿಗೂ ತುಂಬಾ ಚೆನ್ನಾಗಿದೆ. ಶ್ರುತಿ ಮೇಡಮ್ ಅಂತೂ ಅವ್ರ ಆಕ್ಟಿಂಗ್ ಎಕ್ಸ್ಟ್ರಾರ್ಡಿನರಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಮೂವಿ ಬಂದಿದೆ, ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. All the best.
ನಮಸ್ಕಾರ, ನಾನು ಸಂಚಿತಾ ಶೆಟ್ಟಿ. ಸೊ ಇವತ್ತು ಮಾದೇವ ಮೂವಿ ಪ್ರೊಡ್ಯೂಸರ್ ಕೇಶವ್ ಸರ್ ನಂಬಿಟ್ಟು, ಒಂದು ಮೂವಿಗೆ ಪ್ರೊಡ್ಯೂಸರ್ ತುಂಬ ಇಂಪಾರ್ಟೆಂಟ್. ಸೊ ಈ ಮೂವಿಲಿ ಏನೇನು ಬೇಕು, ಆರ್ಟಿಸ್ಟ್ ಇರ್ಬೋದು, entire technicians, cinematography, music director Naveen Reddy ಅವರು ತುಂಬ ತುಂಬ ಒಳ್ಳೆ ಕತೆ ಬರೆದಿದ್ದಾರೆ. ಪವರ್ ಹೌಸ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ವಿನೋದ್ ಪ್ರಭಾಕರ್ ಅವ್ರ ಬಗ್ಗೆ ಈ ಫಿಲಮ್ ನಂತರ ಮೇ ಬಿ ಒಂದು ಮಾಸ್ ಹೀರೋ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಈ ಕ್ಯಾರೆಕ್ಟರ್ಲಿ ಇನ್ವಾಲ್ವ್ ಆಗಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I felt really like after Darshan sir ನಾನು ಬಂದು ವಿನೋದ್ ಪ್ರಭಾಕರ್ ಅವ್ರನ್ನ ಈ ಥರ ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದು. ಸೋನಾಲ್ ಜನರಲಿ ಹೀರೋಯಿನ್ಸ್ಗೆ ಸ್ವಲ್ಪ ಕಡಿಮೆ ರೋಲ್ಸ್ ಇರುತ್ತೆ ಯಾವಾಗಲೂ, but based on her, like very emotional, ತುಂಬ ಎಮೋಷ್ನಲ್ ಆಗಿ ತುಂಬ ಚೆನ್ನಾಗಿ ಒಂದು ತೊಗೊಂಡು ಹೋಗಿದ್ದಾರೆ. ಖಂಡಿತ ಮಕ್ಕಳು ಖಂಡಿತ ಬರಬೇಕು. ಒಂದು ಮಗು ಮಾಡಿದ್ರೆ ಅದು ಡೈರೆಕ್ಟರ್ ಅವರು ಮಗು ಅಂತ ಕೇಳ್ಪಟ್ಟೆ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಚ್ಯುತ ಸರ್ ಜೊತೆ ವರ್ಕ್ ಮಾಡಿದ್ದೀನಿ ನಾನು ಬದ್ಮಾಶ್ ಫಿಲ್ಮಲ್ಲಿ. ಸೊ ಅವರು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಪ್ರತಿಯೊಂದು ಸ್ಟೂಡೆಂಟ್ಸ್ ಬಂದು ಈ ಫಿಲಮ್ ನೋಡಬೇಕು, ಯಾಕಂದರೆ ಇದರಲ್ಲಿ ತುಂಬ ಒಳ್ಳೆ ಮೆಸೇಜ್ ಇದೆ. ಖಂಡಿತ entire team Madeva power house performance ಅಂತ ಹೇಳ್ಬೋದು. Good luck the whole movie team, and ಖಂಡಿತ ಎಲ್ಲರೂ ಥಿಯೇಟರ್ ಬನ್ನಿ. Definitely Madeva will not disappoint you. ಖಂಡಿತ ಎಲ್ಲರೂ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನು ಕೇಳ್ತೀನಿ. Thank you.
ನನ್ನ ಹೆಸರು ಹಿಮಾಶ್ರೀ ಅಂತ. ಮೂಲತಃ ನಾನು ಶಿವಮೊಗ್ಗದವಳು. ಈಗಾಗಲೇ ನಾನು ತುಂಬ cinema ಸೀರಿಯಲ್ಗಳನ್ನ ಮಾಡಿದ್ದೀನಿ. ಬಟ್ ಆದರೆ ಈ ಮೂವಿಲಿ ನಾನು ಪಾರ್ವತಿಗೆ ಸ್ನೇಹಿತಳಾಗಿ ಲಕ್ಷ್ಮಿ ಅನ್ನೋ ಪಾತ್ರನ ಮಾಡಿದ್ದೀನಿ. ಈಗ ಮಾಡಿರೋ ಎಲ್ಲ ವರ್ಕ್ಗಳಿಗೆ, ಸಿನಿಮಾಗಳಲ್ಲಿ ಎಲ್ಲಕ್ಕಿಂತಲೂ ನನಗೆ ಈ cinema ತುಂಬ ಫೇಮ್ ನೇಮ್ ತಂದ್ಕೊಡುತ್ತೆ ಅಂತ ನಾನು ಭಾವಿಸಿದ್ದೀನಿ. Because already ನಾನು ಆಟೋದಲ್ಲಿ ಬರ್ತಾನೆ ಎಲ್ಲ ನನ್ನ ಅಂದ್ರೆ ಕಂಡುಹಿಡಿತಾ ಇದ್ರು, ನೀವು ಆ ಕ್ಯಾರೆಕ್ಟರ್ ಮಾಡಿದ್ದೀರಲ್ವಾ, ಈ ಕ್ಯಾರೆಕ್ಟರ್ ಮಾಡಿದ್ದೀರಲ್ವಾ ಅಂತ. ಸೊ ತುಂಬ ಚೆನ್ನಾಗಿ ರೀಚ್ ಆಗಿದೆ. ನಮ್ಮ ಸಾಂಗ್ಸ್ ಆಗಿರ್ಬೋದು, ನಮ್ಮ cinema ಟ್ರೈಲರ್, ಟೀಸರ್ ಆಗಿರ್ಬೋದು, ಅದು ನಿಮ್ಮಿಂದ, ನೀವು ಕೊಟ್ಟಿರೋ ಸಪೋರ್ಟಿಂದ. ಸೊ ಹೀಗೆ ನಮ್ಮನ್ನ ಸಪೋರ್ಟ್ ಮಾಡಿ, ಹಾಗೆ ಜೂನ್ 6ನೇ ತಾರೀಕು ಬಂದು cinema ನೋಡಿ ಅಂತ ಕೇಳ್ಕೊತೀನಿ. Thank you.
ನಮಸ್ಕಾರ. ನಿಜ ನನಗೆ ಈ cinema ನೋಡಿ ನಿಜವಾಗ್ಲೂ ನನಗೆ ಮಾತೇ ಬಾರದಂತೆ ಆಗಿದೆ. ಏಕೆಂದ್ರೆ ಇಷ್ಟು ದಿನದಲ್ಲಿ ನಾನು cinema ನೋಡಿದಂಥದ್ರಲ್ಲಿ ನಾನು ಹೆಚ್ಚಿನ ರೀತಿ ಹೇಳಕ್ಕೆ ಆಗ್ತಾ ಇಲ್ಲ. ಮಾದೇವ cinema ತುಂಬಾ ಸಖತ್ತಾಗಿ ಬಂದಿದೆ. ಪ್ರತಿಯೊಬ್ಬರು ಆಕ್ಟಿಂಗು ಕೂಡ ಇದರಲ್ಲಿ ಯಾರು ಎಲ್ಲ ಶ್ರುತಿ ಮೇಡಮ್ ಆಗಿರ್ಬೋದು, ವಿನೋದ್ ಸರ್ ಆಗಿರ್ಬೋದು, ನಮ್ಮ ಹೀರೋಯಿನ್ ಸೋನಲ್ ಅವರು ಆಗಿರ್ಬೋದು, ಪ್ರತಿಯೊಬ್ಬರು ತುಂಬಾ ತುಂಬಾ ಆಕ್ಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಭಗವಂತ ಮಹದೇಶ್ವರ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಮಹದೇಶ್ವರ ನಿಜವಾಗ್ಲೂ ಅದನ್ನ
ನೀವು ಮಾತಾಡಿ ಮಾತಾಡಿ.
ನಿಜವಾಗ್ಲೂ ಪ್ರತಿಯೊಬ್ರು ಈಗ ಈ ಸಿನಿಮಾಗೆ ಪ್ರೋತ್ಸಾಹ ಕೊಡಿ. ಯಾಕೆಂದ್ರೆ ಇದಕ್ಕಿಂತ cinema ಇನ್ನ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಾನ್ ನೋಡಿದ ಮಟ್ಟಿಗೆ ಈ ತರ ಒಂದು ಸಿನಿಮಾನ ಇನ್ನ ಜೀವನದಲ್ಲಿ ನನ್ನ ಕೈಲಿ ಆಗಲ್ಲ. ಯಾಕೆಂದ್ರೆ ನೋಡಿರೋದ್ರಲ್ಲಿ ತುಂಬಾ ಬ್ಯೂಟಿಫುಲ್ ಆದಂತ cinema. ಯಾಕೆಂದ್ರೆ ಎಲ್ಲರೂ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರು. ಒಬ್ಬರಿಂದ ನಾವು ಇಬ್ಬರಿಗೆ ಹೇಳಿದ್ರೆ ಸಾಕು, ಅವರಿಬ್ಬರಿಂದ 10 ಜನ, 10 ಜನದಿಂದ 20 ಜನಕ್ಕೆ ಇದು ತಲುಪುತ್ತೆ. ನಿಜವಾಗ್ಲೂ ಎಲ್ಲರೂ ಪ್ರೋತ್ಸಾಹ ಕೊಡ್ಬೇಕು ಈ cinema.